ಸೊ ಧರ್ಮಸ್ಥಳ ಸಂಘದಲ್ಲಿ ಸಾಲವನ್ನು ತಗೊಂಡು ಬಡ್ಡಿ ಕಟ್ಟಿ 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 ಸಾಕಿ ಕೊನೆ ಸಾಕಾಗಿ ಕೊನೆಗೆ ಲೆಕ್ಕ ಕೇಳಿದ್ರೆ ಸಾಕು, ಲೇಡಿ ರೌಡಿಗಳನ್ನ ಬಿಟ್ಟು ಗ್ರಾಮಸ್ಥನ ಎದುರಿಸುವಂಥದ್ದು, ನಿಮ್ಮ ಅವನ ಮನೆ ಹತ್ರ ಬಂದು ಕುತ್ಕೊಂಡು ಮರ್ಯಾದೆ ತೆಗೆಯುವಂಥದ್ದು. ಮರ್ಯಾದೆ ತೆಗೆದ್ರೆ ಪ್ರಾಣ ಹೋದಾಗೆ, ಪ್ರಾಣ ಹೋಗೋ ಸಂದರ್ಭದಲ್ಲಾದ್ರೂ ಕೂಡ ನಮ್ಗೆ ಹಣ ಕಟ್ತಾರೆ ಅಂತ ಧರ್ಮಸ್ಥಳ ಸಂಘದವರ ಒಂದು ಅಜೆಂಡಾ ಅಂತ ಅನ್ಸುತ್ತೆ. ಸೊ ಯಾಕೆ ಮೇಲ್ಗಡೆಯವರೆಲ್ಲ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನೆ ಕೂತಿರೋ ಗೊತ್ತಿಲ್ಲ. ಆದ್ರೆ ಲಕ್ಷಾಂತರ ಜನ ಧರ್ಮಸ್ಥಳ ಸಂಘದಲ್ಲಿ ತಗೊಂಡಂತ ಸಾಲವನ್ನು ಕಟ್ಟೋದನ್ನ ಬಿಟ್ಟಿದ್ದಾರೆ. ಆದ್ರೆ ನಾನು ಸಾಲವನ್ನ ಕಟ್ಟಬೇಡಿ, ಕಟ್ಟೋದ್ ಬೇಡ ಅಂತ ನಾನು ಹೇಳ್ತಾ ಇಲ್ಲ, ಆದ್ರೆ ಲೆಕ್ಕ ಇಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಹಾಗೆ ಅನೇಕ ಜನರು ಕೂಡ ಧರ್ಮಸ್ಥಳ ಸಂಘದಲ್ಲಿ ಸಾಲ ತಗೊಂಡು ಲೆಕ್ಕ ಕಟ್ಟಿದ ಲೆಕ್ಕ ಕೇಳಿದ ನಂತರ ಆ, ಲೆಕ್ಕ ಕೊಡ್ಲಿಲ್ಲ, ಇವರು ಕೂಡ ಸಾಲ ಕಟ್ಟೋದನ್ನ ಬಿಟ್ಟಿದ್ದಾರೆ. ಅವರು ನೋಟಿಸ್ ಕೊಟ್ಟಿದ್ದಾರಾ ಇಲ್ವಾ ಏನು ಕೂಡ ಗೊತ್ತಿಲ್ಲ. ಈಗ ಮಂಗಳೂರಿಂದ ಒಬ್ರು ಇದ್ದಾರೆ, ನಾನು ಮಾತಾಡಿಸ್ತೀನಿ. ಅವರು ಕೂಡ ಸಾಲ ಕಟ್ಟೋದನ್ನ ಬಿಟ್ಟಿದ್ದಾರೆ. ಏನಾದ್ರೂ ಸಮಸ್ಯೆ ಆಯ್ತಾ ಅಂತ ಕೇಳ್ತೀನಿ. ಹಲೋ
ಹಲೋ ಸರ್, ನಮಸ್ತೆ.
ನಮಸ್ತೆ ಅಮ್ಮ.
ನಾನು ಕಡಬದಿಂದ ಮಾತನಾಡ್ತಾ ಇದ್ದೇನೆ.
ಇವಾಗ ಕಡಬ ಕಡಬದಿಂದ. ಓಕೆ.
ನಾನು ಧರ್ಮ ಧರ್ಮಸ್ಥಳ ಸಂಘದಲ್ಲಿ ಸುಮಾರು ಒಂದು ಇಪ್ಪತ್ತ ಒಂದು ವರ್ಷ ಇದ್ದೆ.
ಹ್ಮ್ ಇಪ್ಪತ್ತೊಂದು ವರ್ಷದಿಂದ ಧರ್ಮಸ್ಥಳ ಸಂಘದಲ್ಲಿ ಇದ್ರಾ?
ಹಾ ಹೌದು, ಇಪ್ಪತ್ತೊಂದು ವರ್ಷದಲ್ಲಿ. ಆಮೇಲೆ ಏನು ಅಂತ ಹೇಳಿದ್ರೆ ಇವರ ಬಗ್ಗೆ ನಮಗೆ ತುಂಬಾ ಏನು ಅಂತ ಹೇಳಿದ್ರೆ ಸಮಸ್ಯೆ ಇದು ಬಂತು, ಎಂತ
ಡೌಟ್ ಬಂತು
ಡೌಟ್ ಬಂತು ಆಯ್ತಾ.
ಎಲ್ಲೋ ನಿಮ್ ದುಡ್ಡು ಕಳ್ತನ ಮಾಡ್ತಿದ್ದಾರೆ.
ಒಂದನೇದಾಗಿ ನಮಗೆ ಧರ್ಮಸ್ಥಳ ಸಂಘದಲ್ಲಿ ಡೌಟ್ಗಿಂತಲೂ ಅದಕ್ಕಿಂತ ಮೊದಲು ನಮ್ಮ ಸೌಜನ್ಯಳನ್ನು ಇದು ಮಾಡಿದ್ರು, ಎಂತ ಮರ್ಡರ್ ಮಾಡಿದ್ರು ಆಯ್ತಾ. ಅತ್ಯಾಚಾರ ಮಾಡಿ ಅವಳನ್ನು ಕೊಲೆ ಮಾಡಿದ್ಲು. ಕೊಲೆ ಮಾಡುವಾಗ ಇವರಿಗೆ ಏನು ಅಂತ ಹೇಳಿದ್ರೆ ಎಲ್ಲ ಸಂಘಗಳಿಂದ ಎಲ್ಲ ಸಾಲ ಕೊಟ್ಟು ಇವ್ ಈ ಬಡ್ಡಿ ದುಡ್ಡಿನಲ್ಲೇ ಇವರೇನು ಅಂತ ಹೇಳಿದ್ರೆ ಕೋರ್ಟ್ ಕಚೇರಿ ಅಲೆದಾಡ್ತಾರೆ. ಅದಕ್ಕೆ ಬೇಕಾಗಿ ಕೊನೆಗೆ ಆಗುವಾಗ ನಮಗೆ ಒಂಥರ ಮನಸ್ಸಿಗೆ ತುಂಬಾ ಬೇಜಾರಾಗಿ ನಾವು ಈ ಸಾಲದ ಲೆಕ್ಕಾಚಾರಗಳನ್ನೆಲ್ಲ ಕೇಳುವಾಗ ಲೆಕ್ಕಾಚಾರಗಳನ್ನು ಅವರು ಕೊಡ್ ಕೊಡುವುದಿಲ್ಲ, ನಾವಾಗೆ ಲೆಕ್ಕಾಚಾರವನ್ನು ಇಟ್ಟುಕೊಳ್ಬೇಕು ಆಯ್ತಾ. ಆಮೇಲೆ ನಾನೇನು ಅಂತ ಹೇಳಿದ್ರೆ ಮೈಕ್ರೋ ಬಜೆಟ್ ಮಾಡಿದ್ದೆ. ಮೈಕ್ರೋ ಬಜೆಟ್ ಮಾಡಿದ್ರಲ್ಲಿ ನಾನು ನಾಲ್ಕು ವರ್ಷ ದುಡ್ಡು ಕಟ್ಟಿದ್ದೆ ಅದಕ್ಕೆ. ಅದಕ್ಕೆ ಎಷ್ಟು ವರ್ಷದಲ್ಲಿ ಹತ್ತು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿ ನಾನು ಹಣವನ್ನು ಕಟ್ತಾ ಇದ್ದೆ. ಅದನ್ನು ಕೊನೆಗೆ ಆಗುವಾಗ ನಾನು ಆ ದುಡ್ಡನ್ನು ಕೊಡಿ ಅಂತ ಹೇಳಿ ನಾನು ಕೇಳಿದೆ. ಕೊಡಿ ಅಂತ ಹೇಳುವಾಗ ಅವರಿಗೆ ದುಡ್ಡು ಕೊಡ್ಲಿಕ್ಕೆ ಆಗುದಿಲ್ಲಂತೆ. ನಾನು ಯೋಜನಾ ಕಚೇರಿಗೆ ಹೋಗಿ ಅಲ್ಲಿ ವಿಚಾರಣೆ ಮಾಡುವಾಗ ನೀವು ಕಟ್ಟಿದ ದುಡ್ಡು ಎಲ್ಲ ಕೊಡ್ಲಿಕ್ಕೆ ಆಗುದಿಲ್ಲ, ನಾನು ನಲವತ್ತೇಳು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿಯನ್ನ ಕಟ್ಟಿದ್ದೇನೆ, ಅದನ್ನು ಅವರಿಗೆ ಕೊಡ್ಲಿಕ್ಕೆ ಆಗುದಿಲ್ಲ, ನಿಮಗೆ ಕೊಡುವುದಾದ್ರೆ ಹದಿನಾರು ಸಾವಿರ ಕೊಡ್ಲಿಕ್ಕೆ ಆಗುದು ಅಂತ ಹೇಳಿದ್ರು. ಅದಕ್ಕೆ ಬೇಕಾಗಿ ನಾನು ನಾನು ಕಟ್ಟಿದ ದುಡ್ಡು ಅಷ್ಟು ಉಂಟು, ನಲವತ್ತೇಳು ಸಾವಿರ ದುಡ್ಡು ಉಂಟು, ನಲವತ್ತೇಳಲ್ಲ ನಲವತ್ಮೂರು ಸಾವಿರದ ಇನ್ನೂರ ಎಂಬತ್ತು ರೂಪಾಯಿ ಅಷ್ಟು ದುಡ್ಡು ಇತ್ತು. ಅದನ್ನು ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದಕ್ಕೆ ನನ್ನ ನಾನೇ ಲೆಕ್ಕಾಚಾರ ಮಾಡಿಕೊಂಡೆ ಇಲ್ಲಿ ಎಷ್ಟು ಕಟ್ಟಬೇಕು ಅಂತ. ನಾನು ವಾರದಲ್ಲಿ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ನಾನು ಕಂತು ಕಟ್ತಾ ಇದ್ದೆ. ಕಂತು ಕಟ್ಟಿದ್ರೆ ಕಟ್ಟಿದ್ರೆ ಇದು ಯಾವತ್ತು ಒಂದೊಂದೇ ಏನು ಅಂತ ಹೇಳಿದ್ರೆ ಅವರು ಸಂಘಕ್ಕೆ ಸಾಲವನ್ನು ಸೇರ್ಪಡೆ ಮಾಡುದು, ಅದು ಅವರಾಗೆ ಮಾಡಿಕೊಳ್ಳುದು, ನಾವು ತೆಗೀದಿಲ್ಲ, ಸಾಲ ತೆಗೀದಿಲ್ಲ, ಅವರಾಗೆ ಸಂಘದಲ್ಲಿ ಮಾಡಿಕೊಳ್ಳುದು. ಇದನ್ನೆಲ್ಲ ನೋಡಿ ನನಗೆ ತುಂಬಾ ಬೇಜಾರಾಯ್ತು. ನಾನು ಹೇಳಿದೆ ನನ್ನ ಲೆಕ್ಕಾಚಾರ ಇಷ್ಟಕ್ಕೆ ಮುಗಿಸ್ತೇನೆ ಅಂತ ಹೇಳಿ. ಆಗಸ್ಟ್ ಇಪ್ಪತ್ತ ಏಳನೇ ತಾರೀಕಿನವರೆಗೆ ನಾನು ದುಡ್ಡು ಕಟ್ಟುವುದು, ಆಮೇಲೆ ಕಟ್ಟುವುದಿಲ್ಲ ಅಂತ ಹೇಳಿ ಅವರ ಕ್ಯಾಲೆಂಡರಲ್ಲಿ ಆಫೀಸಿಗೆ ಹೋಗಿ ಅವರ ಕ್ಯಾಲೆಂಡರಲ್ಲಿ ಬರೆದಿಟ್ಟೆ.
ಹ್ಮ್ ಹ್ಮ್
ಬರೆದಿಟ್ಟು ಮತ್ತೆ ನಾನು ಮನೆಗೆ ಬಂದು ನನ್ನ ಹತ್ರ ಒಂದೆರಡು ಸರಿ ಅವರು ಹಣ ಕಟ್ಟಿ ಹಣ ಕಟ್ಟಿ ಕೇಳಿದರು. ನಾನು ಆಗ ಹೇಳಿದೆ, ನಾನು ಹಣ ಕಟ್ಟಲಿಕ್ಕೆ ಆಗುದಿಲ್ಲ, ಏನು ಅಂತ ಹೇಳಿದರೆ ನಿಮ್ಮ ದುಡ್ಡಿಗೆ ನಮ್ಮ ದುಡ್ಡಿಗೆ ಬೆಲೆ ಇಲ್ಲ ಅಂತ ಅದು ಮಾಡ್ತೀರಲ್ಲ, ಆದರೆ ನಿಮ್ಮ ದುಡ್ಡಿಗೂ ನಿಮ್ಮ ದುಡ್ಡಿಗೆ ಸಮೇತ ಎಷ್ಟು ಬೆಲೆ ಉಂಟು ಅಂತ ನಾನು ತೋರಿಸಿ ಕೊಡ್ತೇನೆ ಅಂತ ಹೇಳಿ ನಾನು ಅವರ ದುಡ್ಡನ್ನು ಅಂದಿನಿಂದ ಕಟ್ಟಲಿಲ್ಲ ನಾನು.
ಹ್ಮ್ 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 ಓಕೆ.
ಆಯಿತಾ?
ಹ್ಮ್
ಕಟ್ಟದಿದ್ದುವಾಗ ಒಂದೆರಡು ಸರಿ ನನ್ನಲ್ಲಿ ಕೇಳಿದರು, ಯೋಜನಾ ಕಚೇರಿಗೆ ಬನ್ನಿ ಅಂತ ಹೇಳಿದರು.
ಹ್ಮ್
ನಾನು ಹೇಳಿದೆ, ಯೋಜನಾ ಕಚೇರಿಗೆ ನೀವು ನನ್ನನ್ನು ಕರ್ಕೊಂಡು ಹೋಗುದು ಬೇಡ, ನನಗೆ ಯೋಜನಾ ಕಚೇರಿ ಎಲ್ಲಿ ಉಂಟು ಅಂತ ಗೊತ್ತುಂಟು, ನಾನು ಹೋಗುವಷ್ಟು ಎರಡು ಸರಿ ನಾನು ಹೋಗಿದ್ದೇನೆ, ಲೆಕ್ಕಾಚಾರಗಳನ್ನೆಲ್ಲ ಮಾಡಿ ಬಂದಿದ್ದೇನೆ, ಇನ್ನು ನನ್ನಲ್ಲಿ ನೀವು ಮಾತಾಡಲಿಕ್ಕೆ ಏನೂ ಇಲ್ಲ, ನಾನಂತೂ ಹಣ ಕಟ್ಟುವುದೇ ಇಲ್ಲ ಅಂತ ಹೇಳಿ ನಾನು ಹಠ ಎದ್ದು ನಾನು ಇವತ್ತಿನವರೆಗೆ ಹಣ ಕಟ್ಟುವುದಿಲ್ಲ.
ಹ್ಮ್ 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 ಎಷ್ಟು ತಿಂಗಳಾಯ್ತು ಹಣ ಕಟ್ಟೋದು ಬಿಟ್ಟು ನೀವು?
ಹಣ ನಾನು ಆಗಸ್ಟ್ ಇಪ್ಪತ್ತೇಳು ತಾರೀಕಿನವರೆಗೆ ಕಟ್ಟಿದ್ದೇನೆ, ಆಮೇಲೆ ನಾನು ಕಟ್ಟಲಿಲ್ಲ.
ಹಾಂ, ಕಟ್ಟಿಲ್ಲ. ಏನಾದ್ರು ನೋಟಿಸ್ ಏನಾದರೂ ಬಂದಿದೆಯಾ?
ನನಗೆ ನೋಟಿಸ್ ಬರಲಿಲ್ಲ ಸರ್.
ಲಾಯರಿಂದ ಏನಾದರೂ ನೋಟಿಸು?
ನನಗೆ ಯಾವುದು ನೋಟಿಸು ಬರಲಿಲ್ಲ, ಏನು ಬರಲಿಲ್ಲ, ನನ್ನಲ್ಲಿ ಕೇಳುವುದು ಇಲ್ಲ ಈಗ.
ಹ್ಮ್ ಓಕೆ.
ನಾನು ನೋಟಿಸ್ ಬಂದರೂ ಸಮೇತ ನಾನು ನೋಟಿಸ್ ಬಂದರೂ ಸಮೇತ ನಾನು ಕಟ್ಟುವುದಿಲ್ಲ.
ಆಮೇಲೆ ಹ್ಮ್ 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 ಹ್ಮ್
ಯಾಕೆಂತ ಹೇಳಿದರೆ ನನ್ನ ದುಡ್ಡು ಅವರು ಕೊಟ್ಟರೆ ನಾನು ಕಟ್ತೇನೆ. ಅಲ್ಲಿ ನನ್ನ ದುಡ್ಡು ಅಲ್ಲಿ ಉಂಟು, ನನ್ನ ದುಡ್ಡು ಅಲ್ಲಿ ಟೋಟ್ಲು ಐವತ್ತ ನಾಲ್ಕು ಸಾವಿರ ರೂಪಾಯಿ ನನ್ನ ದುಡ್ಡು ಅವರ ಹತ್ರ ಉಂಟು.
ಹ್ಮ್ ಉಂಟು.
ನಾನು ಅಷ್ಟಕ್ಕೆ ನಾನು ಕಂತನ್ನು ನಿಲ್ಲಿಸಿದ್ದೇನೆ.
ನಿಮ್ಗೆ ಯಾವ್ದು ನಿಮ್ಗೆ ಯಾವ ಕಾರಣಕ್ಕೂ ಅವ್ರು ಲೆಕ್ಕ ಕೊಡೋಕೆ ರೆಡಿ ಇಲ್ಲ. ನಿಮ್ ಪಿ ಆರ್ ಕೆ ಬಾಂಡ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಇನ್ಶೂರೆನ್ಸ್ ಎಲ್ಲಿದೆ ಅಂತ ಗೊತ್ತಿಲ್ಲ, ಉಳಿತಾಯ ದುಡ್ಡಿಗೆ ಎಷ್ಟು ಪರ್ಸೆಂಟ್ ಬಡ್ಡಿ ಕೊಡ್ತಾರೆ ಅಂತಾನು ಕೂಡ ಗೊತ್ತಿಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡೋಕೆ ರೆಡಿ ಇಲ್ಲ.
ಇನ್ಸೂರೆನ್ಸ್ ಇನ್ಸೂರೆನ್ಸ್ ನಾವು ಕಟ್ಟಿದ ಇನ್ಸೂರೆನ್ಸ್ ಎಲ್ಲಿಯ ಉಡುಪಿಯಲ್ಲಿ ಮಾಡಿದ್ದಂತೆ,
ಹಾ ಹಾ ಹ್ಮ್
ಓಕೆನಾ? ಉಡುಪಿಯಲ್ಲಿ ಮಾಡಿದ್ದು. ಅವರಿಗೆ ಇನ್ಸೂರೆನ್ಸ್ ಮಾಡುವುದಾದ್ರೆ ಇಲ್ಲಿ ಎಲ್ಲಿ ಎಲ್ ಐ ಸಿ ಆಫೀಸ್ ಇಲ್ವಾ? ಅಲ್ಲಿ ಉಡುಪಿಗೆ ಹೋಗಿ ನಮ್ಮ ದುಡ್ಡನ್ನು ಇಡಬೇಕು ಅವರು.
ಹ್ಮ್ ಎಸ್, ಹೌದು. ಈಗ ನನ್ನ ಈಗ ಅಮ್ಮ ನನ್ನ ಪ್ರಶ್ನೆ ಏನಂತಂದ್ರೆ, ಇಷ್ಟು ದಿನ ಆಯ್ತು ನೀವು ಕಟ್ಟೋದನ್ನ ಬಿಟ್ಟು, ಅವ್ರು ನಿಮ್ಗೆ ಲೆಕ್ಕ ಕೊಟ್ಟಿಲ್ಲ, ನೀವು ವಾಪಸ್ ದುಡ್ಡು ಕೊಡಕ್ ರೆಡಿ ಇಲ್ಲ ಅಲ್ವಾ?
ಇದು ನನಗೆ ತುಂಬ ಬೇಜಾರಾಯಿತು. ಹೌದು ಹೌದು ಹೌದು
ಪಿನ್ ಟು ಪಿನ್ ಲೆಕ್ಕ ಕೊಡ್ಬೇಕು. ಧರ್ಮಸ್ಥಳ ಸಂಘ ಅಂತಂದ್ರೆ ಧರ್ಮವಾಗಿ ನಡ್ಕೊಳ್ಬೇಕಾಗಿತ್ತು. ದೇವತಾ ಮನುಷ್ಯ, ನಡೆದಾಡುವ ದೇವರು ಅಂತೆಲ್ಲ ಹೇಳ್ತಾರೆ.
ಹೌದು
ನನ್ಗೂ ನನ್ ನಂಗೆ ಅದೆಲ್ಲ ಬೇಕಲ್ಲ, ಚರ್ಚೆ ಮಾಡಲ್ಲ. ಅವರ ಸಂಘದ ಇದರಲ್ಲಿ ಹೆಣ್ಣು ಮಕ್ಕಳಿಗೆ ಎಷ್ಟೊಂದು ದೌರ್ಜನ್ಯ ಆಗ್ತಾ ಇದ್ರು ಕೂಡ ಸೊ ಅನೇಕರು ಬರಲ್ಲ.
ಹಾಂ,
ನಿಮ್ಮ ಬಡವ್ರ ಹತ್ರ ನಿಮ್ಮ ಹತ್ರ ಬರಲ್ಲ. ಯಾರು ದೊಡ್ಡ ದೊಡ್ಡ ಕಾರ್ ಹಾಕೊಂಡು ಬಾವುಟ ಕಟ್ಕೊಂಡು ನಿಮ್ಮ ಹತ್ರ ಬರಲ್ಲ. ಓಕೆನಾ?
ನನ್ನ ಹತ್ರ ಬರಲ್ಲ.
ಹಾ, ಬರ ಬಡವ್ರ ಹತ್ರ ಬರಲ್ಲ ಬಿಡಿ ಅವರು.
ಹಾಂ,
ಅವ್ರು ಎರಡ್ ಸಾವಿರ ಕೊಟ್ಟಾಗ್ಲೇ ಮುಗ್ದೋಯ್ತು ಹಣೆ ಬರ ಇರ್ಬಿಟ್ಟು. ಏನಿದ್ರೆ ಅವ್ರ ಹತ್ರ ಹೋಗ್ತಾರೆ.
ಹೌದು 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 ಹೌದು
ಅಮ್ಮ, ಈಗ ನಿಮ್ಮ ಅಕೌಂಟ್ ಅಲ್ಲಿ ಏನಾಗ್ತಿದೆ ಅಂದ್ರೆ, ಇತ್ತೀಚೆಗೆ ಕೆಲವರ ಅಕೌಂಟ್ ಅಲ್ಲಿ ಹತ್ತತ್ತು ಲಕ್ಷ ಸಾಲ ಅಂತ ತೋರಿಸ್ತಾ ಇದಾರಂತೆ.
ಹಾಂ. ಯಾಕೆಂತ ಹೇಳಿದರೆ ನಾವು ಅವರಿಗೆ ನಮ್ಮ ಪಾಸ್ ಪುಸ್ತಕ ಇದು ಯಾಕೆ ಕೊಡಬೇಕು? ನಮ್ಮ ಪಾಸ್ ಪುಸ್ತಕದ ಜೆರಾಕ್ಸ್ ಆಗಲಿ, ನಮ್ಮ ಆಧಾರ್ ಕಾರ್ಡ್ ಆಗಲಿ, ನಮ್ಮ ಯಾವುದೇ ರೆಕಾರ್ಡ್ಗಳನ್ನು ಅವರಿಗೆ ನಾವು ಕೊಡಬಾರ್ದು. ಅವರು ಕೇಳಿದರೆ ಅವರು ಸುಳ್ಳು ಹೇಳಿ ನಮ್ಮ ಕೈಯಿಂದ ತಗೊಳ್ತಾರೆ, ಗೊತ್ತಾಯ್ತಾ?
ಹೌದು.
ನಿಮಗೆ ಅದು ಬರ್ತದೆ ಇದು ಬರ್ತದೆ, ಸಾಲ ಮನ್ನಾ ಮಾಡ್ತೇವೆ ಅಂತ ಹೇಳಿ ನಮ್ಮ ನಿಮ್ಮ ಆಧಾರ್ ಕಾರ್ಡ್ ಕೊಡಿ, ನಿಮ್ಮ ಪಾಸ್ ಪುಸ್ತಕ ಜೆರಾಕ್ಸ್ ಕೊಡಿ ಕೇಳ್ತಾರೆ.
ನಂಬಿಕೆ. ಹ್ಮ್ ಹ್ಮ್ ಹ್ಮ್
ನಾವು ಯಾವುದನ್ನು ಸಮೇತ ಅವರಿಗೆ ನಾವು ಕೊಡಬಾರ್ದು, ನಾವು ನಮ್ಮಷ್ಟಕ್ಕೆ ಇರಬೇಕು.
ಎಸ್, ಹೌದಮ್ಮ.
ಪಾಸ್ ಪುಸ್ತಕಕ್ಕೆ ನಾವು ದುಡ್ಡು ಹಾಕುವುದೇ ಬೇಡ.
ಅಲ್ಲಲ್ಲ, ನೀವ್ ಹೇಳಿದ್ರಲ್ಲ ಯಾವ್ದೋ ಒಂದು ಸುಮ್ನೆ ಯಾವ್ದೋ ಒಂದು ಪೇಪರ್ ಸೈನ್ ಹಾಕ್ಸ್ಕೋತಾರೆ, ಕೊನೆಗೆ ಎಲ್ಲ ಅಕೌಂಟ್ ಅವರೇ ತಗೋತಾರೆ, ಕೊನೆಗೆ ಅವ್ರ ಹತ್ತ
ಹಾಂ ಹಾಂ ಇವರು ಖಾಲಿ ಪೇಪರ್ ಖಾಲಿ ಪೇಪರ್ ತಕೊಂಡು ಬಂದು ಸೈನು ಹಾಕಿ ಸೈನು ಹಾಕಿ ಅಂತೇಳಿ ಯಾರು ಸಮೇತ ಸೈನು ಹಾಕಲಿಕ್ಕೆ ಯಾರು ಹೋಗಬೇಡಿ.
ಅಂತಾರೆ. ಹೋಗ್ಬೇಡಿ. ಆಮೇಲೆ ಹಾಕ್ತವ್ರದ್ದು ಅಕೌಂಟಲ್ಲೆಲ್ಲ ಹತ್ತತ್ತು ಲಕ್ಷ ಸಾಲ ಅಂತ ತೋರಿಸ್ತಾ ಇದಾರಂತೆ. ಇದು ಮನೆ ಮುರುಕು ಬುದ್ಧಿ ಧರ್ಮಸ್ಥಳ ಸಂಘದವ್ರು ಮಾಡ್ತಿರೋದು ಜನಗಳನ್ನ.
ಹೌದು ಹೌದು, ಅದು ಇವರು ಅವರಿಗೆ ಕೊಟ್ಟ ಅವರು ಸುಳ್ಳು ಹೇಳಿ ಅವರು ಸುಳ್ಳು ಹೇಳಿ ಇವರ ಕೈಯಿಂದ ಆಧಾರ್ ಕಾರ್ಡ್ ಮತ್ತು ಪಾಸ್ ಪುಸ್ತಕ ಎಲ್ಲ ತಕೊಳ್ಳುವುದು.
ಹಾ ಹಾ ತಗೊಳ್ಳೋದು.
ಅವರು ಎಲ್ಲ ಧರ್ಮಸ್ಥಳದವರು, ಧರ್ಮಸ್ಥಳ ಸಂಘದವರು ಎಲ್ಲರುಂಟಲ್ಲ, ಅಂದರೆ ಇದರಲ್ಲಿ ಕೆಲಸ ಮಾಡುವವರು, ಕಚೇರಿಯಲ್ಲಿ ಕೆಲಸ ಮಾಡುವವರು, ಅವರ ಹತ್ರ ಬಾಯಿಯಲ್ಲಿ ಸತ್ಯ ಅಂತ ಹೇಳಿ ಬರುವುದಿಲ್ಲ.
ಹ್ಮ್ ಹ್ಮ್ ಕಳ್ಳರು
ಅವರು ಜನಗಳನ್ನು ಈ ಧರ್ಮಸ್ಥಳದಲ್ಲಿ ಯಾವ ರೀತಿ ಮೋಸ ಮಾಡ್ತಾರೆ ಅದೇ ರೀತಿ ಆ ಸಂಘದಲ್ಲಿ ಸಮೇತ ಇರುವರು.
ಬರೋದಿಲ್ಲ. ಹ್ಮ್
ಸಂಘದಲ್ಲಿ ಅಂದರೆ ಸಂಘದ ಸದಸ್ಯರಲ್ಲ, ಯೋಜನೆಯಲ್ಲಿ ಇರುವವರು, ಯೋಜನೆಯಲ್ಲಿರುವವರು ಅವರು ಬಿಡುವುದೇ ಸುಳ್ಳು
ಹ್ಮ್ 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 ಅಲ್ಲಮ್ಮ, ಇದೆಲ್ಲ ಸುಳ್ಳು. ಆಮೇಲೆ ನೋಡಿ, ಮೊನ್ನೆನೂ ಕೂಡ ಯಾರೋ ಒಬ್ರು ಲೆಕ್ಕ ಕೇಳಿದಕ್ಕೆ ಗಂಡಸದ್ದು ಈ ಐದಾರು ಜನ ಹೆಣ್ಮಕ್ಳು ಮನೆ ಹತ್ರ ಹೋಗ್ಬಿಟ್ಟು ನಾನು ರೇಪ್ ಮಾಡಕ್ ಟ್ರೈ ಮಾಡ್ದ ಅಂದ್ಬಿಟ್ಟು ಸೀರೆ ಸರಕಿನ ಕೆಳಗಡೆ ಎಲ್ಲ ಬಿಸಾಕ್ಬಿಟ್ಟು ಅವರೇ ವಿಡಿಯೋ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗಿದ್ದಾರೆ ಪೊಲೀಸವರು.
ಸುಳ್ಳು. ಹಾಂ ಆ ಪೊಲೀ ಹಾಗೆ ಮಾಡುವಾಗ ಹಾಗೆ ಮಾಡುವಾಗ ಊರಿನ ಜನಗಳೆಲ್ಲ ಸೇರಿಕೊಳ್ಳಿ, ಬರುವಾಗ ಸರಿಯಾಗಿ ಬಾರಿಸಿ, ಸರಿ ಬಾರಿಸಿ.
ಅಯ್ಯೋ, ಊರಿನ ಜನಗಳಿಗೆ ಧೈರ್ಯ ಇಲ್ಲಮ್ಮ, ಯಾರಿಗೂ ಬರಕ್ಕೆ ಧೈರ್ಯ ಇಲ್ಲ ಅವ್ರಿಗೆ.
ನಾವೆಲ್ಲ ಬರ ನಮ್ಮ ಹತ್ರ ಎಲ್ಲ ಬಂದರೆ ಸರ್, ನಾನು ಮಾಡಿ ನಾನು ನಾವು ಅಂತ ನಾನು ಹೇಳುದಿಲ್ಲ, ನಾನು ಮಾಡುದು ನಾನು ಅದೇ ರೀತಿ ಮಾಡ್ತೇನೆ.
ಹೆಣ್ಣು ಮಕ್ಳು ಅಲ್ಲ, ಹೆಣ್ಣು ಮಕ್ಳು ಇರೋ ಕಡೆ ಹೆಣ್ಮಕ್ಳು, ಅಮ್ಮ ಪದ್ಮಾವತಿ ಅವರೇ, ಹೆಣ್ಮಕ್ಳು ಇರೋ ಕಡೆ ಹೆಣ್ಮಕ್ಳು ಬರ್ತಾರೆ.
ನನ್ನ ಹತ್ರ ಮಾತಾಡ್ಲಿಕ್ಕೆ
ಆದ್ರೆ ತನ್ನ ಹೆಂಡತಿಯ ಸಂಘದಲ್ಲಿದ್ದು ಗಂಡ ಏನಾದ್ರು ಲೆಕ್ಕ ಕೇಳಿದ್ರೆ ಮನೆ ಒಳಗಡೆ ನುಗ್ತಾರಲ್ಲ, ಅವಾಗ ಐದಾರು ಜನ ಇದ್ರು ಕೂಡ ನನ್ನ ರೇಪ್ ಮಾಡಕ್ ಟ್ರೈ ಮಾಡ್ದ ಅಂದ್ಬಿಟ್ಟು ಬಾಯ್ ಬಿಡ್ಕೊಂಡು ಆಚೆ ಬಂದು ವಿಡಿಯೋ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಹೋಗ್ತಾರಂತೆ.
ಹೌದು,
ಎಂತ ನೀಚತನ ಆಗ್ಬಿಟ್ರು ನಮ್ಮ ಧರ್ಮಸ್ಥಳ ಸಂಘದಲ್ಲಿ ಇವರು.
ಅದು ಸರ್, ಅದು ಅಲ್ಲಿ ಅಲ್ಲ, ನಮ್ಮ ಇಲ್ಲಿ ಆಲಂಕಾರಲ್ಲಿ, ನಮ್ಮ ಇಲ್ಲಿ ಆಲಂಕಾರ ಅಲ್ಲಿ ಆಗಿದೆ, ಕಡಬದಲ್ಲಿ ಆಗಿದೆ.
ಇಷ್ಟೊಂದು ಅಸಹ್ಯ ಆಗುತ್ತಾ? ಹ್ಮ್ ಇದೇ ತರ.
ಇವರ ಹತ್ರ ದುಡ್ಡು ಕೇಳಲಿಕ್ಕೆ ಹೋಗುವಾಗ ನೀನು ನನ್ನನ್ನು ರೇಪ್ ಮಾಡಲಿಕ್ಕೆ ಬಂದಿ, ನೀನು ನನ್ನನ್ನು ಮುಟ್ಟುದೆಂತ. ಓ ಮೊನ್ನೆ ಇಲ್ಲಿ ಆಲಂಕಾರಲ್ಲಿ ಒಂದು ರಿಕ್ಷಾ ಡ್ರೈವರ ಮನೆಗೆ ಹೋದದ್ದು, ಹೋಗಿ ಈ ಹೆಂಗಸೇ ಅವರ ಹತ್ರ ಹೋಗುದು, ಮೈ ಮುಟ್ಟುವುದು, ಮತ್ತೆ ವಾಪಸ್ ಹೇಳುದು ನನ್ನ ಮೈ ಮುಟ್ಟಿದ್ದು ಯಾಕೆ, ನನ್ನ ಮೈ ಮುಟ್ಟಿದ್ದು ಯಾಕೆ ಅಂತ ಹೇಳಿ.
ಓ ಹಾ, ಅವ್ರ ಅವರಾಗಿದ್ದವರೇ ಮಾತಾಡ್ಕೊಳ್ಳೋದು.
ಇವರಿಗೆ ಇವರಿಗೆ ಬಹುಶಃ ಗಂಡಸರ ಮೈ ಮುಟ್ಲಿಕ್ಕೆ ಆಸೆ ಇರಬೇಕು, ಅದಕ್ಕೆ ಬೇಕಾಗಿ ಅವರು ಆ ರೀತಿ ಹೋಗುದು. ಮತ್ತೆ ಬಾಕಿ ಸಂಘದಲ್ಲಿದ್ದ ಗಂಡಸರು ಯಾರು ಇವರನ್ನು ಮೈ ಮುಟ್ಲಿಕ್ಕೆ ಹೋಗ್ಲಿಕ್ಕಿಲ್ಲ.
ಹೆಣ್ಮಕ್ಳು ಅಂದ್ರೆ ನಮ್ಗೆ ಮರ್ಯಾದೆ ಇತ್ತು, ಆದ್ರೆ ಈ ತರ ನೀಚ ಕೆಲಸ ಮಾಡ್ತಾರೆ ಕೆಲ ಹೆಣ್ಮಕ್ಳು ಈ ತರ. ಅಂದ್ರೆ ಧರ್ಮಸ್ಥಳ ಸಂಘದಲ್ಲಿ ಇದನ್ನ ಟ್ರೈನಿಂಗ್ ಕೊಡ್ತಾರ ಈ ತರ ಏನಾದ್ರು ಅಂತ? ಇವರೇ ಮನೆ ನುಗ್ತಾರೆ, ಇವರೇ ಗಂಡಸಿಗೆ ನೀವು ಗಂಡಸ ಅಂತ ಹೇಳ್ತಾರೆ, ಗಾಂಡು ಅಂತ ಹೇಳ್ತಾರೆ, ಕೊನೆ ಕತ್ತಲ್ ಪಟ್ಟಿ ಹಿಡಿಯಕ್ಕೆ ಇವರೇ ಬರ್ತಾರೆ, ಇವರೇ ರೆಕಾರ್ಡ್ ಮಾಡ್ಕೊಂಡು ಹೋಗಿ ಅಲ್ಲಿ ಕೊಡ್ತಾರೆ.
ಅದು ಕೊಡ್ಬೋದು ಸರ್, ಕೊಡ್ಬೋದು ಕೊಡ್ಬೋದು, ಹೌದು
ಪೊಲೀಸರು ಇದನ್ನ ತಗೊಳಕ್ಕೆ ರೆಡಿ ಆಗಿ ಕೂತಿರ್ತಾರೆ ಅಲ್ಲಿ.
ಕೊಡ್ತಾರೆ, ಹೌದು
ಈ ಏನ್ ನಡೀತಾ ಇದೆ ಸಂಘದಲ್ಲಿ?
ಹೌದು ಹೌದು.
ನಾನು ಹೇಳ್ತಾರೆ ಅಷ್ಟೇ, ಇಷ್ಟೊಂದು ಜನ ಮೂರು ಪಕ್ಷರು ಎಲ್ಲಾ ಪಕ್ಷದವರು ಕೂಡ ಹೋಗಿ ಹೋಗಿ ಕಾಲಿಗೆ ಬೀಳ್ತಾ ಇದಾರಲ್ಲ, ಯಾರಾದ್ರೂ ಒಬ್ಬ ನಾಯಕ, ಒಬ್ಬ ಎಂ ಎಲ್ ಎನೋ ಮಂತ್ರಿ ಯಾರು ಒಬ್ಬ, ಸ್ವಾಮಿಗಳೇ ನಿಮ್ ಪಾ ನಿಮ್ ಕಾಲಿಗೆ ನಮಸ್ಕಾರ ಮಾಡ್ತಾ ಇದ್ದೀನಿ, ನೀವು ಧರ್ಮಸ್ಥಳ ಸಂಘದಲ್ಲಿ ನಡೆಸ್ತಾ ಇದ್ರಲ್ಲ, ಇದನ್ನ ಯಾಕೆ ಜನಗಳಿಗೆ ಸ್ಟೇಟ್ಮೆಂಟ್ ಕೊಡ್ತಾ ಇಲ್ಲ? ಯಾಕೆ ಜಾಸ್ತಿ ದುಡ್ಡು ಬಡ್ಡಿ ತಗೋತಾ ಇದ್ದೀರಾ? ಹತ್ತು ಲಕ್ಷಕ್ಕೆ ಕೆರೆ ನಿರ್ಮಾಣ ಮಾಡ್ತೀರಾ? ಒಂದು ಕೋಟಿ
ಹಾಗೆ ಕೇಳುವ ಮಗ ಯಾರು ಸಮೇತ ಇಲ್ಲ ಸರ್. ಹಾಗೆ ಕೇಳುವುದಾದರೆ ಮೊನ್ನೆ ಅವರ ಪರವಾಗಿ ಬಿಜೆಪಿಯವರೆಲ್ಲ ಹೋಗಿ ಅವರ ಕಾಲಿಗೆ ಅಡ್ಡ ಬೀಳ್ತಿರ್ಲಿಲ್ಲ.
ಆ ಮಗ ಇಲ್ಲ. ಹ್ಮ್.
ಅವರು ಮಾಡಿದ್ದು ಎಲ್ಲವೂ ಸರಿ ಅಂತ ಹೇಳಿ ಅವರಿಗೆ ಬೇಕಾಗಿದ್ದ ಇವರಿಗೆ ಬೇಕಾದಷ್ಟು ದುಡ್ಡು ಅವರು ಕೊಡು ಕೊಡ್ತಾರಾಗಿರ್ಬೇಕು. ನಾನು ಕಣ್ಣಾರೆ ನೋಡ್ಲಿಲ್ಲ.
ಅಲ್ಲ, ಹಾಗಂತ ನೋಡಿ,
ಇಲ್ಲದಿದ್ರೆ ಇವರು ಯಾಕೆ ಈ ರೀತಿ ಅವರ ಹತ್ರ ಹೋಗಿ ಕಾಲಿಗೆ ಅಡ್ಡ ಬೀಳ್ತಾರೆ?
ಹೌದು ಹೌದು ಅಮ್ಮ.
ಇವರಿಗೆ ಅವರಿಗೆ ಒಬ್ಬರನ್ನು ರಕ್ಷಣೆ ಮಾಡ್ಲಿಕ್ಕೆ ಹೋಗಿ ಸಮಾಜದಲ್ಲಿ ಇದ್ದ ಎಲ್ಲ ಜನಗಳನ್ನು ಇವರು ಹಾಳು ಮಾಡಿಬಿಟ್ರು.
ಹ್ಮ್. ಬಡ ಜನಗಳನ್ನ ರಕ್ತ ಕಣ್ಣೀರ್ ಕಾಣಿಸ್ತಾ ಇಲ್ಲ ಇವ್ರಿಗೆ.
ಇನ್ನು ನೆಕ್ಸ್ಟ್ ಎಲೆಕ್ಷನ್ ಬರ್ಲಿ, ಇವರಿಗೆ ಬುದ್ಧಿ ಕಲಿಸಲಿಕ್ಕೆ ಜನ ಕಲಿಸ್ತಾರೆ.
ಹಾ. ಕಲ್ಸಿಮ್ಮ ಕಲ್ಸಿಮ್ಮ ಖಂಡಿತವಾಗ್ಲೂ ಇವ್ರಿಗೆಲ್ಲ ಕಲ್ಸಿ.
ಇಲ್ಲದಿದ್ರೆ ಅವರಿಗೆ ಹೋಗಿ ಕೇಳಬೇಕಿತ್ತು, ಮೊನ್ನೆ ಈ ರೀತಿ ಎಲ್ಲ ನೀವು ಅನ್ಯಾಯ ಮಾಡ್ತೀರಲ್ಲ, ನೀವು ಯಾಕೆ ಈ ರೀತಿ ಅನ್ಯಾಯ ಮಾಡುದು, ಬಡವರನ್ನೆಲ್ಲ ನೀವು ದೋಚ್ತಾ ಇದ್ದೀರಲ್ಲ ಹಣವನ್ನು.
ಹ್ಮ್ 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 ಹ್ಮ್
ಹೋಗಿ ಅವರು ಬಿಜೆಪಿಯವರು ಆ ಥರ ಪ್ರಶ್ನೆ ಕೇಳಬೇಕಿತ್ತು. ಇವರು ಅದಲ್ಲ, ಇಲ್ಲಿ ಅತ್ಯಾಚಾರ ಮಾಡಿದ್ರು ಸಮೇತ ಅವರ ರಕ್ಷಣೆಗೆ ಬೇಕಾಗಿ ಹೋಗಿದ್ದಾರಲ್ಲ ಸರ್.
ಹ್ಮ್ ಹ್ಮ್ ನಾವು ಧರ್ಮಸ್ಥಳ ಧರ್ಮಸ್ಥಳದ ವಿರುದ್ಧ.
ಇಲ್ಲಿ ಇವರಿಗೆ ಯಾರು ರಕ್ಷಣೆ ಇರ್ತಾರಂತ ನೋಡುವ, ಮುಂದಿನ ಚುನಾವಣೆ ಬರಲಿ, ಆಗ ಗೊತ್ತಾಗ್ತದೆಲ್ಲ.
ಹ್ಮ್ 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 ಅಲ್ಲ, ನನ್ ಕೇಳ್ತಾರೆ, ನಿನ್ಗೇನು ಬೇರೆ ಸುದ್ದಿನೇ ಇಲ್ವಾ, ನೀನೊಂದು ಇದೊಂದೇ ಸುದ್ದಿ ಮಾಡ್ತೀಯ ಅಂತಾರೆ.
ಹಲೋ.
ಅಮ್ಮ ಹಲೋ ಹಲೋ ಕೇಳಿಸಿದ್ಯಮ್ಮ?
ಹಲೋ ಕೇಳಲ್ಲ.
ಓಕೆ, ಎಸ್ ವೀಕ್ಷಕರೇ, ಸೊ ಇದು ರೈಟ್ ನ್ಯೂಸಲ್ಲಿ ನೋಡಿ, ಧರ್ಮಸ್ಥಳ ಸಂಘದಲ್ಲಿ ಯಾರಾದರೂ ಸಾಲ ತಗೊಂಡಿದ್ರೆ ದಯವಿಟ್ಟು ನೀವು ಬೇರೆಯವ್ರ ಸಹಾಯಕ್ಕೆ ಹೋಗ್ಬೇಡಿ. ನಿನಗೆ ಅನ್ಯಾಯ ಆಗ್ತಿದ್ಯಾ, ನೀನ್ ಪ್ರಶ್ನೆ ಮಾಡು, ಇಲ್ವಾ ನನ್ಗೆಲ್ಲೋ ನಾನು ಪ್ರಶ್ನೆ ಮಾಡ್ತೀನಿ, ನೀನೂ ಸಾಯ್ತೀಯಾ. ಇಲ್ಲಿ ನಮಗೂ ಕೂಡ ಸುದ್ದಿಗಳು ಕೊಡಲ್ಲ, ಅಂದ್ರೆ ನಮಗೂ ಅದು ಮಾಹಿತಿ ಕೊಡಲ್ಲ. ಅಟ್ಲೀಸ್ಟ್ ನಾವು ಏನ್ ಮಾಡ್ಬೇಕು ಅಂತ ನಾವು ಹೇಳ್ಕೊಡ್ತೀವಿ. ಹಾಗೆ ನಮಗೆ ಒಂದಷ್ಟು ಜನ ಯಂಗ್ ಅಡ್ವೊಕೇಟ್ಗಳಿದ್ದಾರೆ, ತಮ್ಮ ಇರ್ಬೋದು, ಅವು ಅವ್ರ ಜೀವನಕ್ಕೆ ಅವರು ಹಣನೂ ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಸಮಾಜ ಸೇವೆಗೆ ಅಂತ ಹುಟ್ಕೊಂಡಂಥ ಒಂದಷ್ಟು ಜನ ಯಂಗ್ ಟೀಮ್ ಲಾಯರ್ಗಳಿದಾರಲ್ಲ, ಅವರು ನಮ್ಮೊಟ್ಟಿಗಿದ್ದಾರೆ. ಅಂದರೆ ಈಗಿನ ಸಮಾಜದಲ್ಲಿ ನಾವು ಒಂದಷ್ಟು ಸೋಷಿಯಲ್ ಸರ್ವಿಸ್ ಮಾಡಬೇಕು, ಸೋಷಿಯಲ್ ಕಾಸ್ ಮಾಡಬೇಕು ಅಂತಾರೆ ಅಂತ ಲಾಯರ್ಗಳು ಇದ್ದಾರೆ. ಬನ್ನಿ, ಫ್ರೀಯಾಗಿ ಬೇಕಾದರೆ ನಾವು ಕೇಸ್ ನಡೆಸುವ. ಆದರೆ ಒಂದು ತಿಳ್ಕೊಳ್ಳಿ, ಧರ್ಮಸ್ಥಳ ಸಂಘದಲ್ಲಿ ಹಲ್ಕಟ್ ಕೆಲಸ, ಸುಲಿಗೆ ಕೆಲಸ, ದರೋಡೆ ಕೆಲಸ ಇದನ್ನ ಮಾಡಿಲ್ಲ ಆಗಿಲ್ಲ ಅನ್ನೋದಾದ್ರೆ ದಯವಿಟ್ಟು ನನಗೆ ನೀವೇ ವಿಡಿಯೋ ಮಾಡಿ ಕಳಿಸ್ಕೊಡಿಪ್ಪ. ಅಥವಾ ಯಾರು ನನ್ನ ಹತ್ರ ಮಾತಾಡಿದ್ರೆ ಅವ್ರ ನಂಬರ್ಗಳು ನಿಮ್ಗೆ ಕೊಡ್ತೀನಿ, ಅವ್ರ ಹತ್ರ ಮಾತಾಡಿ ಎಲ್ಲಿ ಮೋಸ ಆಗಿದೆ, ನಿಂಗೆ ಯಾಕೆ ಲೆಕ್ಕ ಕೊಡ್ತಿಲ್ಲ, ಆಯ್ತು ಕೊಡಿಸ್ತೀನಿ ಬನ್ನಿ ಅಂತ ಹೇಳಿ. ಯಾಕೆಂದರೆ ಧರ್ಮಸ್ಥಳ ಸಂಘದ ಸಂಘದ ಹೆಸರು ಹಾಳಾಗಬಾರ್ದು ಅನ್ನೋದ್ರೆ ಯಾರು ನಮಗೆ ಕಂಪ್ಲೇಂಟ್ ಮಾಡ್ತಾರೋ ನಮ್ಗೆ ನನಗೆ ಫೋನ್ ಮಾಡಿ ಅವ್ರ ಎಲ್ಲರ ನಂಬರು ಕೂಡ ಕೊಡ್ತೀನಿ. ನೀವು ಅವ್ರಿಗೆ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಟ್ಟು ಒಂದು ವಿಡಿಯೋ ಮಾಡಿ ಕಳಿಸಿ, ಆ ವಿಡಿಯೋನ ನಾನು ಟೆಲಿಕಾಸ್ಟ್ ಮಾಡ್ತೀನಿ. ಆಮೇಲೆ ನೀವು ಕೂಡ ಅಷ್ಟೇ, ನಮ್ಮೂರಲ್ಲಿ ಕೆರೆ ನಿರ್ಮಾಣ ಆಗಿದೆ ಅಂತಲೂ ಕೂಡ ವಿಡಿಯೋ ಮಾಡಿ ಕಳಿಸಿ, ಆ ಟೆಲಿಕಾಸ್ಟ್ ಮಾಡ್ತೀನಿ. ದೇವಸ್ಥಾನಗಳು ಕಟ್ಟಿಸಿದರೆ ಟೆಲಿಕಾಸ್ಟ್ ಮಾಡ್ತೀನಿ. ಹಾಗೇನೆ ನಿಮ್ಮೂರಿನಲ್ಲಿ ಹಲ್ಕಟ್ ಕೆಲಸ ಮಾಡಿದರೆ ಅದನ್ನ ಬೇರೆಯವ್ರು ಯಾರಾದ್ರೂ ನಾನು ವಿಡಿಯೋ ಕಳಿಸಿದ್ರೆ ಅದನ್ನು ಟೆಲಿಕಾಸ್ಟ್ ಮಾಡ್ತೀನಿ. ಬಟ್ ನೀವೆಲ್ಲ ಒಳ್ಳೆಯವರಲ್ವಾ? ಕೆಲವರೆಲ್ಲ ಕೆಟ್ಟದಾಗಿದೆ ಅಂತಂದಮೇಲೆ ಅವ್ರ ಸುದ್ದಿ ಮಾಡಬೇಡ ಅನ್ನೋಕ್ಕೆ ನೀನು ಯಾರು? ಐವತ್ತು ನೀನು ಈ ಸುದ್ದಿ ಬಿಟ್ಟರೆ ಬೇರೇನು ಗತಿನೇ ಇಲ್ವಾ ಅಂತ ಕೇಳ್ತೀರಲ್ಲ ನೀವು. ಹಾಂ, ನಾನು ಒಂದು ಹೇಳ್ತೀನಿ, ಐವತ್ತು ಐವತ್ತಿಂದ ಐವತ್ಮೂರು ಲಕ್ಷ ಜನ ಇಲ್ಲಿ ಹಣ ತಗೊಂಡಿದ್ದಾರೆ. ಏನು ಕಡಿಮೆ ನಂಬರ್ ಇದೆಯಾ ಜನ? ಅಷ್ಟು ಜನಗಳ ಪ ಪರವಾಗಿ ನಿಂತ್ಕೋಬಾರ್ದ ನಾವು? ಏನು ಒಬ್ಬರ ಇಬ್ಬರ ಹೋಗ್ಲಿ ಅನ್ನಕ್ಕೆ ಎಷ್ಟು ಸುದ್ದಿ ಮಾಡ್ತೀರಾ ಪ್ರತಿನಿತ್ಯ? ಎಲ್ರದ್ದು ಅದೇ ಸಮಸ್ಯೆ. ಮನೆ ಹತ್ರ ನುಗ್ಗೋದು, ಹೆಣ್ಮಕ್ಳು ನನ್ನ ರೇಪ್ ಮಾಡ್ತಾನೆ ಅಂತ ಹಿಡ್ಕೊಳಕ್ ಬಂದ ಅಂತ ಕಂಪ್ಲೇಂಟ್ ಕೊಡೋದು, ಇನ್ನೊಬ್ಳು ಏನಾದ್ರು ಅವ್ನು ನೀನು ಗಂಡಸ ಅಂತ ಅವ್ನು ಹೊಡಿಯಕ್ಕೆ ಬಂದ ಅವ್ನು ಏನೋ ಕೈಯನ್ನ ನಿಂಗೆ ಹಿಡಿದ್ಬಿಟ್ರೆ ಸಾಕು, ಓ ಅವರು ಡಾಕ್ಟರ್ ಸರ್ಟಿಫಿಕೇಟ್ ತಗೊಂಬರ್ತಾರೆ, ನನ್ನ ಕೈನೆಲ್ಲ ಮುರಿದಾಕ್ಬಿಟ್ಟ ಹೊಡೆದಾಕ್ಬಿಟ್ಟ ಅಂತ ಆ ಕೇಸ್ ತಗೊಳಕ್ಕೆ ಪೊಲೀಸರು ರೆಡಿ ಆಗಿ ಕೂತಿರ್ತಾರೆ.
ಏನು ನಡೀತಾ ಇದೆ ಧರ್ಮಸ್ಥಳ ಸಂಘದಲ್ಲಿ? ವೀರೇಂದ್ರ ಹೆಗ್ಗಡೆ ಅವರ ಧರ್ಮಸ್ಥಳ ಸಂಘದಲ್ಲಿ ಇಷ್ಟೊಂದು ಅಸಹ್ಯನ ಯಾಕೆ ಯಾರೊಬ್ಬರು ಅದ್ರ ಬಗ್ಗೆ ಮಾತಾಡ್ತಿಲ್ಲ ಅಂದರೆ ಅವ್ರಿಗೆ ವಾಸ್ತವ ಗೊತ್ತು. ಅವರು ಮದ್ಯಪಾನ ಧೂಮಪಾನ ಎಲ್ಲನೂ ಬಿಡಿಸ್ಬಿಟ್ಟಿದ್ದಾರೆ, ಫೈನ್ ಓಕೆ. ಕೆರೆ ನಿರ್ಮಾಣ ಮಾಡಿದ್ದಾರೆ, ಪೆನ್ಷನ್ ಕೊಟ್ಟಿದ್ದಾರೆ, ಫೈನ್ ಓಕೆ. ಈ ಹೆಣ್ಮಕ್ಳಿಗೆ ದ್ರೋಹ ಮಾಡಿದ್ರಲ್ಲ, ಈ ಹೆಣ್ಮಕ್ಳಿಗೆ ಲೆಕ್ಕನೇ ಕೊಡಲಿಲ್ವಲ್ಲ. ಹತ್ತು ಲಕ್ಷ ರೂಪಾಯಿಂದ ಕೆರೆ ಕಟ್ಸೋದಕ್ಕೆ ಒಂದು ಕೋಟಿ ಲೂಟಿ ಮಾಡಿರ್ತೀರಿ. ಆ ತೊಂಬತ್ತು ಲಕ್ಷದ ಬಗ್ಗೆ ಮೋಸದ ಬಗ್ಗೆ ನಾನು ಮಾತಾಡಬಾರ್ದಾ? ಆಮೇಲೆ ರೈಟ್ ನ್ಯೂಸ್ ಅವ್ರಿಗೆ ದುಡ್ಡು ಬಂದುಬಿಟ್ಟಿದೆ, ಯಾರೋ ಫಂಡ್ ಹಾಕ್ಬಿಟ್ಟಿದ್ದಾರೆ. ಎಸ್ ಐ ಟಿ ತನಿಖೆ ನಡೆಸ್ರಪ್ಪ, ನಮ್ಮನ್ನು ನಮ್ಮನ್ನು ನಡೆಸಿ. ನಾವು ಕಾರ್ ತಗೊಂಡಿದ್ವಿ, ಸಂಬಳ ಕೊಡ್ತಾ ಇದ್ವಿ, ಆಫೀಸ್ ನಡೆಸ್ತಾ ಇದ್ವಿ. ಇವನು ಸುದ್ದಿಗೆ ದುಡ್ಡು ತಗೊಳ್ಳಲ್ಲ ಅಂದಮೇಲೆ ಇವ್ನಿಗೆ ಎಲ್ಲಿಂದ ದುಡ್ಡು ಬರ್ತಾ ಇದೆ? ತನಿಖೆ ನಡೆಸ್ರಪ್ಪ ನಮ್ದು, ಎಸ್ ಐ ಟಿ ಅವ್ರಿಗೆ ತನಿಖೆ ನಡೆಸ್ಬಿಡಿ. ಓಪನ್ ಆಗಿದ್ವಿ. ಯಾವ ರಾಜಕಾರಣಿಗಳ ಮನೆ ಹತ್ರನೂ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ತೊಗೊಂಡು ಕೂಡ ನಿಂತಿಲ್ಲ, ಅವ್ರ ಚೇಲಗಳನ್ನ ಕೂಡ ನಾನು ಕಾಂಟ್ಯಾಕ್ಟ್ ಮಾಡಿಲ್ಲ. ಯಾವ್ದು ಒಂದು ಸುದ್ದಿ ಬಂತಂದ್ರೆ ಡೈರೆಕ್ಟಾಗಿ ಸುದ್ದಿ ಮಾಡಿಬಿಡ್ತೀನಿ, ಯಾರು ಕೇರೆ ಮಾಡಲ್ಲ ನಾನು. ಮಾಡಿಸಿ ಎಸ್ ಐ ಟಿ ತನಿಖೆ ಮಾಡಿಸಿ, ನಮಗೂ ಏನು ದುಡ್ಡು ಬಂದ್ಬಿಟ್ಟಿದೆ, ಫಂಡ್ ಬಂದ್ಬಿಟ್ಟಿದೆ, ಯಾರ್ಯಾರು ಕೊಟ್ಟಿದ್ದಾರೆ, ಬೇಡ ಇದೆಲ್ಲ ಮಾಡಿಸಿ. ಓಕೆ, ಎನಿವೇಸ್, ಯಾವುದೇ ಫೈನಾನ್ಸ್ ಡಿಪಾರ್ಟ್ಮೆಂಟಲ್ಲಿ ನಿಮಗೆ ಮನೆ ಹತ್ರ ಬಂದು ತೊಂದರೆ ಕೊಟ್ಟು ಮರ್ಯಾದೆ ತೆಗೆಯುವಂಥ ಕೆಲಸಗಳೇನಾದ್ರು ಆಯಿತು ಅಂದರೆ ದಯವಿಟ್ಟು ನಮಗೊಂದು ವಿಡಿಯೋ ಮಾಡಿ ಕಳಿಸಿ. ಅದೊಂದೇ ನಿಮ್ಮ ಹತ್ರ ಇರೋಂಥ ಸಾಕ್ಷಿ.